ನಮಸ್ಕಾರ.
ಹೇಗಿದ್ದೀರಾ? ಹೇಗಿದ್ದೀರಾ?
ಆರಾಮಾಗಿದ್ದೀವಿ.
ಹೇಗ್ ನಡೀತಾ ಇದೆ ಲೈಫ್?
ಲೈಫು ಹಂಗೆ ಹೋಗ್ತಾ ಇದೆ ಜಾಲಿಯಾಗಿ.
ಹ್ಮ್. ನೀವು ಮೂಲತಃ ಯಾವ ಊರಿನವರು?
ಕರ್ನಾಟಕನೇ.
ನೀವು ನೀವು ರೀಲ್ಸ್ ಮಾಡಿ ಇಷ್ಟೊಂದು ಫೇಮಸ್ ಆಗ್ತೀವಿ ಅಂತ ಅನ್ಕೊಂಡಿದ್ರಾ?
ತಾಯಿದು ದೊಡ್ಡಬಳ್ಳಾಪುರ. ಇಲ್ಲ, ರೀಲ್ಸ್ ಯಾವುದಂತ ಗೊತ್ತೇ ಇದ್ದಿಲ್ಲ ನಮ್ಗೆ.
ಹಾ. ಹ್ಮ್.
ನಾವು ಒಂದೆರಡು ಸಲ ನೋಡಿದ್ವಿ, ನೋಡ್ತಾ ಇದ್ವಿ ಅದನ್ನು.
ಹ್ಮ್.
ನೋಡೋವಾಗ ನಮ್ಮ ಮಗ ಹೇಳೋದು, ಏನಮ್ಮ ಯಾವಾಗೂ ನೋಡ್ತಾನೆ ಇರ್ತೀಯ, ನೋಡೋ ಬದಲು ನೀವೇ ಮಾಡ್ಬೋದಲ್ವಾ ಅಂತ ಅವ್ರ ಅಮ್ಮನಿಗೆ ಹೇಳೋದು.
ಹ್ಮ್.
ಆಯ್ತು ಮಾಡೋಣ ಬಿಡೋ ಬಿಡೋ ಅಂತ ಆಮೇಲೆ ಅವನು ಹೇಳಿ ನಾವೇ ಇಬ್ಬರು ಮಾಡೋಣ ಅಂತ ಟ್ರೈ ಮಾಡಿದ್ವಿ.
ಹ್ಮ್.
ಚೆನ್ನಾಗೇ ಬಂತು. ಆಗೆಲ್ಲ ಬಂದ್ಬಿಟ್ಟು ನಮ್ಮ ಕರ್ನಾಟಕ ಜನ ಯಾರೂ ಮಾಡ್ತಾ ಇದ್ದಿಲ್ಲ ಅದರಲ್ಲಿ. ಟಿಕ್ ಟಾಕಲ್ಲಿ ಬಂದ್ಬಿಟ್ಟು ಕರ್ನಾಟಕ ಜನ ಯಾರೂ ಇಲ್ಲ, ಎಲ್ಲ ಹೊರಗಿದ್ದ ದೇಶದವರು, ಎಲ್ಲ ಹಿಂದಿ ಕಡಿಮೆ.
ಹ್ಮ್. ಹ್ಮ್.
ನಾವು ಮಾಡಿದ ನಂತರ ಒಂದು ವಾರ ಒಂದು ವಾರ ಹದಿನೈದು ದಿನದಲ್ಲಿ ಸುಮಾರು ಜನ ಮಾಡೋಕ್ಕೆ ಟ್ರೈ ಮಾಡಿದ್ರು, ಬರ್ತಾಯಿತ್ತು.
ಹ್ಮ್.
ನಮಗೊಂದು ಖುಷಿ, ನಾವು ಮಾಡಿದ ತಕ್ಷಣ ನೋಡು ಎಲ್ಲ ಜನ ಮಾಡ್ತಾಯಿದ್ದಾರೆ ನಮ್ಮನ್ನು ನೋಡಿ,
ಹ್ಮ್.
ಗಂಡ ಹೆಂಡತಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ, ನಮಗೂ ಸಂತೋಷ
ನಮ್ಮಿಂದ ಎಲ್ಲ ಸ್ವಲ್ಪ ಚೇಂಜ್ ಮಾಡ್ಬೋದು ಅನ್ನಿಸ್ತು.
ಹ್ಮ್.
ನಾವು ಇದ್ದಂಗೆ ಎಲ್ಲರೂ ಇರ್ಬೋದು, ಸ್ವಲ್ಪ ಎಲ್ಲರ ಮನೆಯಲ್ಲೇ ಸಮಾಧಾನ ಸಿಗುತ್ತೆ ಅಂತ ಟ್ರೈ ಮಾಡಿ ಮಾಡಿದ್ವಿ.
ಹ್ಮ್. ಹಾ.
ತುಂಬ ಚೆನ್ನಾಗಿ ಹೋಗಿ ಓಡ್ತಾನೆ ಇತ್ತು.
ಹ್ಮ್.
ನಮಗೂ ಖುಷಿ ಆಯಿತು. ಎಲ್ಲ ಒಳ್ಳೆ ಕಮೆಂಟು, ಒಳ್ಳೆ ಲೈಕ್ಸು ಚೆನ್ನಾಗಿ ಬರ್ತಾಯಿತ್ತು.
ಹ್ಮ್.
ನಮಗೆ ಇವತ್ತಿಗೂ ಒಂದು ಬ್ಯಾಡ್ ಕಮೆಂಟ್ಸ್ ಇಲ್ಲ.
ಅದೇ ಅದೇ ಹೇಳ್ಬೇಕು ಅಂತ ಅನ್ಕೊಂಡೆ. ತುಂಬಾ ಜನ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋರಿಗೆ ಎಲ್ರಿಗೂ ಆಲ್ಮೋಸ್ಟ್ ಬ್ಯಾಡ್ ಕಮೆಂಟ್ಸ್ಗಳು ಬರುತ್ತೆ. ಬಟ್ ನಿಮಗೆ ಅಂಥದ್ರಲ್ಲಿ ಬ್ಯಾಡ್ ಕಮೆಂಟ್ಸ್ ಅನ್ನೋದೇ ಎಲ್ಲ ಪಾಸಿಟಿವ್ ಕಮೆಂಟ್ಸ್ಗಳೇ ಇರೋದು. ಸೊ ಇದನ್ನೆಲ್ಲ ನೋಡಿದಾಗ ಖುಷಿ ಆಗಲ್ವ ನಿಮಗೆ?
ತುಂಬ ತುಂಬ ಖುಷಿ ಆಗುತ್ತೆ,
ನಮಗೂ ಖುಷಿ ಆಗುತ್ತೆ, ತುಂಬ ಸಂತೋಷ ಆಗುತ್ತೆ.
ಹ್ಮ್.
ತುಂಬ ಸಂತೋಷ ಆಗುತ್ತೆ. ನಮ್ಮ ಥರನೇ ಪ್ರತಿಯೊಬ್ಬರು ಇರಬೇಕು ಅಂದ್ಕೊಳೋದು ನಮ್ಮ ಕ್ಯಾರೆಕ್ಟ್ರು.
ಹ್ಮ್.
ಪ್ರತಿಯೊಬ್ಬರ ಮನೆಯಲ್ಲಿನೂ ಇದ್ದಿದ್ದೆ.
ಹ್ಮ್.
ಆದರೆ ಆದಷ್ಟು ಕಂಟ್ರೋಲ್ ಮಾಡಿಕೊಂಡು ಇದ್ದರೆ ಕುಟುಂಬ ಚೆನ್ನಾಗಿರುತ್ತಲ್ಲ, ಒಂದು ಸಂಸಾರ ನಗುನಗ್ತಾ ಇದ್ದರೆ ಚೆನ್ನಾಗಿರುತ್ತಲ್ಲ.
ಹ್ಮ್.
ನಾವಿದ್ರೆ ಸಾಕು ಸಾಲದಲ್ಲ, ಪ್ರತಿಯೊಬ್ಬರು ನಮ್ಮ ಥರನೇ ಇರಬೇಕು ಅಂತ ನಮಗೂ ಅನಿಸ್ತು.
ಹ್ಮ್. ಹ್ಮ್.
ನಾವು ಮಾಡ್ತಾ ಮಾಡ್ತಾ ಗಂಡ ಹೆಂಡತಿ ತುಂಬ ಜನ ಮಾಡೋರಾಗ ನಮಗೂ ಯಾವುದೋ ಒಂದು ಸಾಧನೆ ಮಾಡ್ದಂಗಿತ್ತು, ಸಂತೋಷ ಆಯಿತು.
ಅಮ್ಮ, ನಿಮಗೆ ಯಾವತ್ತೂ ಅನ್ಸಿಲ್ವಾ ಇವಾಗ ಪಬ್ಲಿಕ್ ಪ್ಲೇಸ್ಗೆಲ್ಲ ಹೋಗಿ ಅಲ್ಲೆಲ್ಲ ರೀಲ್ಸ್ ಮಾಡ್ಬೇಕಾದ್ರೆ ಮುಜುಗರ ಎಲ್ಲ ಏನು ಅನ್ಸಿಲ್ವಾ, ನಾಚಿಕೆ ಆ ಥರ?
ನನಗೆ ಚಿಕ್ಕ ವಯಸ್ಸಿಂದ ಮುಜುಗರನೇ ಜಾಸ್ತಿ, ತುಂಬ ಜಾಸ್ತಿ ಅಂದರೆ ಜಾಸ್ತಿನೇ ಇರುತ್ತೆ.
ಹಾ.
ಮಗನ ಕ ಮಗ ಚಿಕ್ಕ ಮಗ ಮಾಡಿಸ್ತಾ ಇದ್ದ, ಚಿಕ್ಕವನು ದೊಡ್ಡವನು.
ಹ್ಮ್.
ನನಗೆ ಇವಾಗಲೂ ಹಂಗೆ ಮುಜುಗರನೇ.
ಹ್ಮ್.
ಮನೇಲಿದ್ದಾಗ ಇಬ್ಬರು ಮಾಡ್ತಾ ಇರ್ತೀವಿ ವೀಡಿಯೋಸು.
ಹ್ಮ್.
ಆಚೆ ಬಂದಾಗ ಸ್ವಲ್ಪ ಕ ಇದು ನಾಚಿಕೆ ಇರುತ್ತೆ.
ಹ್ಮ್.